ಹಲೋ ಫ್ರೆಂಡ್ಸ್, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಮೇರಿ. ಇವತ್ತು ನಾನು ಮಾಡ್ತಾ ಇರೋದು ಕನ್ನಡ ವ್ಲಾಗು. ರಾತ್ರಿ ಎಲ್ಲ ಎತ್ತಿಟ್ಕೊಂಡ್ನಲ್ವ ಬಟ್ಟೆನೆಲ್ಲ ಊರಿಗೆ ಹೋಗೋಕ್ಕೆ ಮೈಸೂರಿಗೆ. ನಾನು, ನಮ್ಮಮ್ಮ, ರಿಯಾ, ಆರ್ಯ ಎಲ್ಲ ಹೋಗ್ತಾ ಇದ್ದೀವಿ. ಈ ಸರಿ ನಮ್ಮ ಮಾಮ ಬರಲಿಲ್ಲ. ಹೋಗಿ ಸೇರೋ ತನಕ ಹನ್ನೊಂದುವರೆ ಆಗಿತ್ತು. ಟಿಫನ್ ಚಿತ್ರಾನ್ನ ಮಾಡ್ಕೊ ಅಂತ ಹೇಳಿದರು ನಮ್ಮಮ್ಮ. ಹೋಗ್ಬೇಕಾದ್ರೇ ಎರಡು ಬಾಕ್ಸಲ್ಲಿ ಮಾಡ್ಕೊಂಡು ಹೋಗ್ಬಿಟ್ಟಿದ್ದೆ. ಮಕ್ಕಳಿಗೆ ಕೊಡಲ್ಲ ನಾನು, ಯಾಕಂದರೆ ಬಸ್ಸಲ್ಲೆಲ್ಲ ವಾಮಿಟ್ ಮಾಡ್ತಾರೆ ಅಂತ. ರೀನಿಗೆ ಮಾತ್ರ ಸ್ವಲ್ಪ ಕೊಟ್ಟೆ. ಆರ್ಯ ಮಲಗ್ಬಿಟ್ಟಿದ್ದ ಬಸ್ಸಲ್ಲಿ ಫುಲ್ಲಾಗಿ. ಆಮೇಲೆ ಮೈಸೂರಿಗೆ ಬಂದು ಇಳಿದ ತಕ್ಷಣ ಟಿಫನು ಉಪ್ಪಿಟ್ಟು ಮಾಡಿದರು. ಅದಂದರೆ ತಿಂದು ಸ್ವಲ್ಪ ಹೊತ್ತಿಗೆ ಆಚೆ ಸೌಂಡು ಜಾಸ್ತಿ ಸೌಂಡ್ ಮಾಡ್ತಾಯಿದ್ರು ಫ್ರೆಂಡ್ಸ್. ರೋಡ್ ಹಾಕ್ತಾಯಿದ್ರು. ಎಲೆಕ್ಷನ್ ಏನಾದರೂ ಬರುತ್ತಾ ಗೊತ್ತಿಲ್ಲ, ಅದೇನಾದರೂ ಇದ್ರೇ ಈ ಥರ ರೋಡ್ ಹಾಕೋದು, ಮೋರಿ ಸರಿ ಮಾಡೋದು ಮಾಡ್ತಾ ಇರ್ತಾರೆ ಇಲ್ಲಿ. ಇದಂತೂ ಒಂದು ಹತ್ತು ಸರಿ ಕಿತ್ತಾಕ್ತಾರೆ, ಹತ್ತು ಸರಿ ಸರಿ ಮಾಡ್ತಾರೆ. ಈಗ ನೋಡಿ, ಇದನ್ನೆಲ್ಲ ಈಗ ನಾವು ಬಂದ ಟೈಮಲ್ಲೇ ಈಗ ರೋಡ್ ಹಾಕ್ತಾಯಿದ್ರು. ಮೋರಿ ಹಾಕಿದ್ರಲ್ವ, ಅದಕ್ಕೆ ಕಲ್ಲು ಹಾಕಿರಲಿಲ್ಲ. ಹೋದ ಸರಿ ಬಂದಾಗೆಲ್ಲ ದಾಟ್ಕೊಂಡು ದಾಟ್ಕೊಂಡು ಹೋಗ್ತಾಯಿದ್ದೋ. ಈ ಸರಿ ಕಲ್ಲು ಹಾಕ್ಬಿಟ್ಟವ್ರೆ ಸಿಮೆಂಟ್ದು, ಅದಕ್ಕೆ ಇವತ್ತು ಪ್ಲಾಸ್ಟ್ರಿಂಗ್ ಥರ ಮಾಡ್ತಾಯಿದ್ರು. ನಾವಿರೋವರೆಗೂ ಸೌಂಡ್ ಅಂದರೆ ಸೌಂಡು ತುಂಬ, ಐದು ಗಂಟೆ ತನಕ. ಅದನ್ನು ನೋಡ್ತಾ ನಿಂತಿದ್ದೆ, ಎಷ್ಟು ಚೆನ್ನಾಗಿ ಮಾಡ್ತಾರೆ. ಆಮೇಲೆ ನಲ್ಲಿ ರಿಪೇರಿ, ಇದರ ಏನಾದರೂ ಒಂದು ರಿಪೇರಿ ಅಂತ ಹಳ್ಳ ಮಾಡಿಬಿಟ್ಟು ರೋಡನ್ನ ಏನಾದರೂ ಡ್ಯಾಮೇಜ್ ಮಾಡಿಬಿಟ್ಟು ಹೊರ್ಟೋಗ್ಬಿಡ್ತಾರೆ. ಎಲೆಕ್ಷನ್ ಏನಾದರೂ ಬರೋಂಗಿದ್ರೆ ಈ ದಸರಾ ಟೈಮಲ್ಲಿ ಆ ರೀತಿ ಆವಾಗಲೇ ಇದನ್ನು ರೋಡ್ನೆಲ್ಲ ಸರಿ ಮಾಡೋದು ಫ್ರೆಂಡ್ಸ್. ಇದನ್ನೆಲ್ಲ ನೋಡ್ಕೊಂಡು ನಿಂತಿದ್ನಲ್ವ. ಆಮೇಲೆ ಮಧ್ಯಾಹ್ನದ ಊಟ ಕೂಡ ರೆಡಿ ಆಯಿತು. ಮಧ್ಯಾಹ್ನ ಊಟ ಮಾಡಿ ಆಗ್ತಾನೆ ಟಿಫನ್ ಮಾಡಿದ್ದು. ಸ್ವಲ್ಪ ಹೊತ್ತಾದಮೇಲೆ ಪುನಃ ಊಟ ಕೊಟ್ಟರು. ಸ್ವಲ್ಪ ಸ್ವಲ್ಪ ಊಟ ಮಾಡಿಕೊಂಡು, ಡ್ರೆಸ್ ಇರಲಿಲ್ಲ ನನ್ನ ಹತ್ರ ಹಾಕ್ಕೊಳ್ಳೋಕ್ಕೆ ಫಂಕ್ಷನ್ಗೆ. ನಮ್ಮ ಮಾರನೇ ದಿನ ಫಂಕ್ಷನ್ ಇತ್ತು ಅಂತ ಸೀರೆನೂ ತಂದಿರಲಿಲ್ಲ ನಾನು. ಡ್ರೆಸ್ಸು ಹಳೇದೇ ತಂದಿದ್ದೆ. ನಮ್ಮ ಅಕ್ಕ ಕೇಳ್ತಾನೆ ಇದ್ಲು, ಹಳೆ ಡ್ರೆಸ್ ಹಾಕೋತೀಯಾ ಅಂತ. ಸಿಂಪಲ್ಲಾಗಿ ನಾವು ಸೀರೆ ಡ್ರೆಸ್ಸೇ ಹಾಕ್ಕೊಳ್ಳೋದ ಅಂತ ಹೇಳ್ಬಿಟ್ಟು ನನಗೂ ಡ್ರೆಸ್ ತಗೊಬಾ ಅಂತ ಹೇಳಿದ್ಲು. ನೋಡಿದ್ರೆ ನಾನು ಹಳೆ ಡ್ರೆಸ್ನೇ ಎತ್ಕೊಂಡು ಹೋಗ್ಬಿಟ್ಟಿದ್ದೆ. ಕ್ರಿಸ್ಮಸ್ಗೂ ತಗೊಳ್ಳಿಲ್ಲ ನಾನು, ನ್ಯೂ ಇಯರ್ಗೂ ಬಟ್ಟೆ ತಗೊಳ್ಳಿಲ್ಲ. ಮಕ್ಕಳಿಗೆ ನಮ್ಮ ಯಜಮಾನ್ರಿಗೆ ಮಾತ್ರ ತಗೊಟ್ಟಿದ್ದೆ, ನಾನು ತಗೊಳ್ಳಿಲ್ಲ. ನೋಡಿದ್ರೆ ಈಗ ನಮ್ಮ ಅಕ್ಕ ಎಲ್ಲ ಸೀರೆ, ನಮ್ಮ ತಂಗಿನೂ ಸೀರೆ ಹಾಕೋತಾ ಇದ್ಲು. ಸರಿ, ನಮ್ಮಮ್ಮ ಅಂದರು ಸುಮಂಗಲಿಗೆ ಹೋಗೋದ ಬಾ, ಯಾವುದಾದ್ರೂ ಹೊಸ ಬಟ್ಟೆ ಇದ್ದರೆ ತಗೋ ಅಂತ ಇದ್ರು. ಸರಿ, ಏನು ಮಾಡಿದೆ, ತೌಸಂಡ್ ರುಪೀಸ್ ತಗೊಂಡು ಎರಡು ಡ್ರೆಸ್, ಒಂದು ಡ್ರೆಸ್ ತೊಗೊಳೋದ ಅಂತ ಹೋದೆ. ಅಲ್ಲಿ ಹೋದರೆ ನೋಡಿ ಒಂದು ಡ್ರೆಸ್ಗೆ ಎಷ್ಟೊಂದು ತೆಗ್ದಿಟ್ಕೊಂಡಿದ್ದೀನಿ. ನನಗೆಲ್ಲ ಇಷ್ಟ ಆಗುತ್ತೆ, ಒಂದೊಂದು ಆದಮೇಲೆ ಒಂದು. ಅವ್ರ ಸೆಲೆಕ್ಷನ್, ನಮ್ಮಮ್ಮ ಇದನ್ನು ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ ಅಂತಿದ್ರು. ರಿಯಾ ಒಂದು ತೋರಿಸ್ತಾ ಇದ್ಲು. ಆ ನಾ ಅಲ್ಲಿಟ್ಟಿರೋದನ್ನ ಯಾವುದು ತಗೊಳ್ಳಿಲ್ಲ ನಾನು, ಬೇರೆ ತಗೊಂಡೆ. ತಗೊಂಡು ಮನೆಗೆ ಬರೋಷ್ಟರಲ್ಲಿ ಸಾಯಂಕಾಲ ಆರು ಗಂಟೆ ಆಗಿತ್ತು. ಆಮೇಲೆ ಆಚೆ ಕೂತ್ಕೊಂಡು ಟೀ ಕುಡಿತಾ ಮಾತಾಡ್ತಾ ಕೂತಿದ್ದು. ಅವ್ರೇನು ಮಾಡ್ತಾವ್ರೆ ಅಂಗಡಿಯವರು, ಬೇಗ ಬಿಲ್ ಮಾಡಿ ಕಳಿಸ್ಬಿಡೋದ ಅಂದ್ಬಿಟ್ಟು ಬಿಲ್ ಮಾಡ್ಬಿಡ್ಲಾ ಬಿಲ್ ಮಾಡ್ಬಿಡ್ಲಾ ಅಂತ ಕೇಳ್ತಾನೇ ಇದ್ರು ಒಂದು ಡ್ರೆಸ್ ಕೊಟ್ಟ ಮೇಲೆ. ಅದಕ್ಕೆ ನಮ್ಮಮ್ಮ ಬೈತಾಯಿದ್ರು, ಒಂದು ಸ್ವಲ್ಪ ವೇಟ್ ಮಾಡಮ್ಮ ಯಾಕೆ ಅಂದರು. ನೋಡಿ ಎಷ್ಟು ಜನ ಬಂದರು, ಇಲ್ಲೆಲ್ಲ ಬಿಚ್ಚಿ ಬಿಚ್ಚಿ ಬಟ್ಟೆಗಳನ್ನೆಲ್ಲ ನೋಡಿ ನೋಡಿ ಒಯ್ತಾಯಿದ್ರು. ನಾನು ಅವ್ರ ಮುಂದೆ ಒಂದು ಡ್ರೆಸ್ಸೇ ನಾನು ಈ ಥರ ಬಿಚ್ಚಿದ್ದು, ಟಕ್ಕಂತ ಸೇಲ್ಸ್ ಗರ್ಲ್ ಇದ್ದಾರಲ್ಲ ಅವರು, ನೀವು ಈ ಥರ ಬಿಚ್ತಾ ಇದ್ದರೆ ನೀವೇ ಮಡ್ಚ್ಬಿಟ್ಟು ಹೋಗಬೇಕು ಅಂದರು. ನಾನಂದರೆ ಅಯ್ಯೋ ನಾನು ಅದೆಲ್ಲ ನಾನು ಮಾಡಿದ್ದಲ್ಲ ಅಂದೆ. ಅಲ್ಲ ನನಗೆ ಹೇಳಬೇಕು ನೀವು, ನೀವೇ ಬಿಚ್ಚಿಬಿಟ್ರೆ ನೀವೇ ಮಡ್ಚಬೇಕು ಅಂತ ಹೇಳಿದ್ರು. ನಾನಂದೆ ಇಲ್ಲಮ್ಮ, ನಾವು ನಿಮ್ಮನ್ನು ನೋಡ್ದೋ, ನೀವು ಆ ಕಡೆ ಆ ಕಡೆ ಹೋಗ್ಬಿಟ್ರಿ, ಎಷ್ಟೋ ತನಕ ನಿಂತ್ಕೊಳ್ಳೋದು ಅಂದ್ಬಿಟ್ಟು ನಾವೇ ಬಿಚ್ಚಿ, ಅದರಲ್ಲಿ ಬರೋರೆಲ್ಲ ಬಿಚ್ಚಿ ನೋಡಿ ನೋಡಿ ಇಟ್ಬಿಟ್ಟು ಹೋಗ್ಬಿಡ್ತಾಯಿದ್ರು. ಬಟ್ ಡ್ರೆಸ್ಗಳನ್ನೆಲ್ಲ, ಹೊಸ ಡ್ರೆಸ್ನ ಅವ್ರಿಗೆಲ್ಲ ಕೇಳಲಿಲ್ಲ, ನಾವು ಬಿಚ್ಚಿ ನೋಡಬೇಕಾದ್ರೇ ಡ್ರೆಸ್ನ ನಮಗೆ ಕೇಳ್ತಾಯಿದ್ರು. ನೋಡಿ ಸಾಯಂಕಾಲ ಆಯಿತಾ, ಅಲ್ಲಿ ಎದುರುಗಡೆ ನಮ್ಮ ಮನೆ ಎದುರುಗಡೆ ಅಯ್ಯಪ್ಪ ಸ್ವಾಮಿದು ಪೂಜೆ ನಡೀತಾ ಇತ್ತು. ಇನ್ನೊಂದು ದೇವಸ್ಥಾನ, ಸುತ್ತ ದೇವಸ್ಥಾನ, ಮುನೀಶ್ವರ ದೇವಸ್ಥಾನ ಅಂತ ಏನೋ ಇದೆ ನಮ್ಮ ಮನೆ ಎದುರುಗಡೆ. ಅದಾದಮೇಲೆ ಇನ್ನೊಂದು ಗಣಪತಿ ಟೆಂಪಲ್ ಇದೆ. ಎಲ್ಲ ಕಡೆ ಆರು ಗಂಟೆ ಮೇಲೆ ಪೂಜೆಗಳು, ಹಾಡು ಎಲ್ಲ ಶುರು ಆಗಿತ್ತು. ಆಮೇಲೆ ಮನಗಿ ಎದ್ದು ಬೆಳಗ್ಗೆ ಪುನಃ ರೆಡಿಯಾದು ಹನ್ನೆರಡು ಗಂಟೆಗೆಲ್ಲ ರೆಡಿಯಾಗಿ ಫಂಕ್ಷನ್ಗೆ ಹಾಲ್ಗೆ ಹೋಗೋವರೆಗೂ ಒಂದೂವರೆ ಆಗಿತ್ತು ಫ್ರೆಂಡ್ಸ್. ಸುಮಾರು ಜನ ಬಂದು ಹೋಗ್ಬಿಟ್ಟಿದ್ರು ಮನೆಗೆ. ಆಮೇಲೆ ನಾವು ಹೋಗಿ ಅಯ್ಯೋ ಮುಂದೆ ಹೋದರೆ ಯಾಕೆ ಇಷ್ಟೊಂದು ಲೇಟು ಅಂತ ಕೇಳ್ತಾರೆ ಅಂತ ಹಿಂದೆ ಕೂತ್ಕೊಬಿಟ್ಟಿದ್ದು. ಆಮೇಲೆ ಎಲ್ಲರೂ ಒಬ್ರೊಬ್ಬರಾಗಿ ಬಂದು ಮಾತಾಡ್ಸೋಕ್ಕೆ ಶುರು ಮಾಡಿದ್ರು. ಹೋಗಿ ಮಗು ನೋಡಿ ಮುಯಿ ಕೊಟ್ಬಿಡೋದ ಅಂತ ನೋಡ್ತಾ ಇದ್ದೆ. ನಾನು ದುಡ್ಡನ್ನೇ ಹಾಕ್ಬಿಟ್ಟೆ, ಒಡವೆ ತಗೊಳಕ್ಕಾಗಲಿಲ್ಲ ನನಗೆ, ತುಂಬ ಬೆಲೆ ಇರೋದ್ರಿಂದ ನಾನು ಒಡವೆ ಎಲ್ಲ ಪರ್ಚೇಸ್ ಮಾಡಲಿಲ್ಲ. ನಮ್ಮ ಫಸ್ಟ್ ಮಗು ರಿಯನ್ಗೆ ಬಂದು ಈ ಮಗು ಆಗಿದೆಯಲ್ಲ, ಅವರು ಅವ್ರ ಕಡೆಯವ್ರು ಬಂದು ನಮ್ಮ ರಿಯನ್ಗೆ ಬಂದರು, ವಾಲೆ ಹಾಕಿದರು ಕಿವಿಗೆ. ಅದರಿಂದ ನಾನು ಲಾಸ್ಟ್ ಟೈಮು ಆ ಮಗುಗೆ ಇನ್ನೊಂದು ಅಕ್ಕ ಇದ್ದಾಳಲ್ಲ, ಅವಳಿಗೆ ಓಲೆ ಹಾಕಿದ್ದೆ. ಈ ಸರಿ ಅವರು ಎರಡನೇ ಮಗು ನನಗೆ ಆರ್ಯನ್ಗೆ ಏನೂ ಹಾಕಿರಲಿಲ್ಲ. ನಾನು ಫಂಕ್ಷನ್ ಮಾಡಿದಾಗ ಅವ್ರನ್ನೆಲ್ಲ ಯಾರನ್ನೂ ಕರ್ದಿರಲಿಲ್ಲ. ಆರ್ಯನ್ ಫಂಕ್ಷನ್ನು ಸಿಂಪಲ್ಲಾಗಿ ಮನೇಲೇ ಮಾಡ್ಕೊಂಡಿದ್ದೆ ನಾನು. ಒಂದು ನಮ್ಮ ಮನೆ ನೆಂಟರು, ನಮ್ಮ ಅಣ್ಣನ ಮನೆ, ನಮ್ಮ ಅಕ್ಕ ತಂಗಿ ಮನೆ, ನಮ್ಮ ಅಕ್ಕ ಅವರು ಇಷ್ಟೇ ಕರ್ಕೊಂಡು ಸಿಂಪಲಾಗಿ ಮಾಡ್ಕೊಂಬಿಟ್ಟಿದ್ದೆ. ಯಾರನ್ನೂ ಕರೆದಿರಲಿಲ್ಲ. ಇಲ್ಲಿ ಬೆಂಗ್ಳೂರಿಗೆ ಬರಬೇಕು ಅಂದ್ರೇ ಆಗಲ್ಲ ಅವ್ರಿಗೆ, ಅಷ್ಟು ದೂರ ಬರಬೇಕಾ ಅಂತಾರೆ, ಮೈಸೂರಲ್ಲೇ ಇಡು ಅಂತಾರೆ ಫಂಕ್ಷನ್ನು. ಆದರೆ ನಮ್ಮನ್ನು ಕರೆದಾಗ ನಾವು ಮಾತ್ರ ಹೋಗಬೇಕು ಅಂತಾರೆ. ಅದರಿಂದ ನಾನೇನು ಮಾಡಿಕೊಂಡೆ, ಸಿಂಪಲಾಗಿ ಮಾಡ್ಕೊಂಡಾಗ ಅವ್ರು ಯಾರೂ ಬಂದಿರಲಿಲ್ಲ, ಏನೂ ಮುಯಿ ಮಾಡಿರಲಿಲ್ಲ. ಅದರಿಂದ ನಾನು ಅದನ್ನು ಬೇರೆ ಯೋಚನೆ ಮಾಡಿಬಿಟ್ಟು ಏನೂ ಇಲ್ಲ, ಈ ಸ್ವಲ್ಪ ಸ್ವಲ್ಪ ಪ್ರಾಬ್ಲಮ್ ಬೇರೆ ಇರೋದ್ರಿಂದ ಈಗ ಹೋಗಿ ನೋಡಿದ್ರೆ ಒಡವೆ ಒಂದು ಚಿಕ್ಕ ಉಂಗುರಕ್ಕೆ ಹತ್ತು ಸಾವಿರ ಹನ್ನೊಂದು ಸಾವಿರ ಆದರೂ ನನ್ನ ತಂಗಿ ಈಗ ನೆಕ್ಲೆಸ್ ತಗೊಂಡ್ಲಲ್ವಾ ಅಡುಗೆ, ಆಗ ಒಂದು ಉಂಗುರ ಕೂಡ ತಗೊಂಡ್ಲು ಅವಳು, ಹನ್ನೊಂದು ಸಾವಿರ ರೂಪಾಯ್ದು ಹಾಕಿದ್ಲು. ನಾನು ದುಡ್ಡನ್ನೇ ಹಾಕ್ಬಿಟ್ಟೆ ಫ್ರೆಂಡ್ಸ್, ಕವರಲ್ಲಿ ಹಾಕಿ. ನಮ್ಮಮ್ಮ ಬಂದು ಬೆಳ್ಳಿ ಚೈನ್ ಹಾಕಿದ್ರು ಕಾಲ್ಗೆಜ್ಜೆ.
ಸರಿ ಹೋಗಿ ಮುಗಿಸ್ಕೊಂಡು ಫಂಕ್ಷನು ಮನೆಗೆ ಹೋಗೋದಾ ಅಂತ ಇದ್ದೀನಿ. ನಮ್ಮ ಮಕ್ಕಳಿರೋದ್ರಿಂದ ನನಗೆ ಮನೆಗೆ ಹೋಗ್ಬಿಡ್ಬೇಕು ಫಂಕ್ಷನ್ ಮುಗಿದ ತಕ್ಷಣ. ನಮ್ಮ ಮನೇಲಿರೋರು ಹಂಗಲ್ಲ, ಅಲ್ಲಿ ಹೋಗೋದ ಅವ್ರ ಮನೇಲಿ ಕೂತ್ಕೊಳ್ಳೋದ, ಅವರು ಆಮೇಲೆ ಜನ ಸೇರಲ್ಲ ಅಂತಾರೆ ಅಂದ್ಬಿಟ್ಟು ಬಾ ಬಾ ಅಂತ ಕರ್ಕೊಂಡು ಹೋಗ್ಬಿಟ್ರು. ನನಗೆ ಇಷ್ಟನೇ ಇಲ್ಲ, ನನಗೆ ಫಂಕ್ಷನ್ ಮುಗಿಸ್ಬೇಕು, ಮನೆಗೆ ಹೋಗ್ಬಿಡ್ಬೇಕು. ಹೇಳಿದ್ರೆ ಕೇಳ್ತಾನೇ ಇಲ್ಲ. ನೀನೊಬ್ಬಳೇ ಹೋಗಿ ಏನು ಮಾಡ್ತೀಯ ಅಲ್ಲಿ, ಬಾ ಇಲ್ಲಿ. ಅವ್ರು ಬೇರೆ ಆ ಟೈಮ್ಗೆ ಜು ನಮ್ಮ ಅಕ್ಕ ಬೇರೆ ಜೋರು ಜೋರಾಗಿ ಹೇಳ್ತಾ ಇಲ್ಲ, ಅವ್ರಿಗೆಲ್ಲ ಕೇಳಿಸ್ಬಿಡ್ತು. ಕೇಳಿಸ್ಬಿಟ್ಟು ಬಾ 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 ಮಾ, ಯಾಕೆ ನೀನೊಬ್ಳು ಮನೆಗೆ ಹೋಯ್ತಾ ಇದೆಯಾ? ಇಲ್ಲ ಮಾಮ, ಮಕ್ಕಳಿಗೆಲ್ಲ ಡ್ರೆಸ್ ಎಲ್ಲ ಚೇಂಜ್ ಮಾಡಬೇಕು. ಅದೇನು ಡ್ರೆಸ್ ಏನು ನಮ್ಮ ಮನೇಲೇ ಕೊಡ್ತೀವಿ ಬಾ ಅಂತ. ಅಯ್ಯೋ ನಮ್ಮ ಅಕ್ಕ ಸುಮ್ಮನೆ ಇರಲ್ಲ, ಸಿಕ್ ಸಿಕ್ಕಾಕ್ಬಿಡ್ತಾಳೆ ಅವ್ರ ಮುಂದೆನೇ ಅಂದ್ಬಿಟ್ಟು ಅವರು ಟೀ ಕುಡ್ಕೊಂಡು ಹೋಗೋರಂತೆ ಬನ್ನಿ ಅಂತ ಅಂದ್ಬಿಟ್ರು. ಸರಿ ಮ ಹೋಗಿ ನೀವು ಮೂರು ಜನನೂ ಹೋಗಿ ದೃಷ್ಟಿ ತೆಗಿಯೋಕ್ಕೆಲ್ಲ ರೆಡಿ ಮಾಡಿಬಿಡಿ ಹೋಗಿ ಅಂತ ಅಂದ್ಬಿಟ್ರು. ಈಗೇನು ಮಾಡೋದು, ಕಾರ್ ಅವ್ರದ್ದೇ ಇತ್ತಲ್ಲ ಅಂದ್ಬಿಟ್ಟು ಕಾರಲ್ಲೇ ಬಂದು, ಆಮೇಲೆ ಇವ್ರದ್ದೇ ಮಗು ನೋಡಿ, ಎರಡನೇ ಮಗು, ಫಸ್ಟ್ ಮಗು ಹೆಸರು ಬಂದು ಅಬಿಗೇಲ ಅಂತ ಇಟ್ಟರು. ಈ ಎರಡನೇ ಪಾಪು ಹೆಸರು ಬಂದು ಆನಗೇಲ ಅಂತ ಇಟ್ಟಿದ್ದಾರೆ. ಆಮೇಲೆ ಮನೆಯೊಳಗೆ ಹೋದ್ಮೇಲೆ ಮಗುದು ಅವು ಇವ್ರದ್ದು ಇನ್ನೊಂದು ಮಗು ಇದ್ದಾಳಲ್ಲ ದೊಡ್ಡವಳ್ದು, ಅವಳು ಸ್ಕೂಲಲ್ಲಿ ಟ್ವೆಂಟಿ ಸಿಕ್ಸ್ ರಿಪಬ್ಲಿಕ್ ಡೇಗೆ ಏನೋ ಡ್ಯಾನ್ಸ್ ಕಲಿಸಿದ್ದಾರೆ ಅಂದ್ಬಿಟ್ಟು ಆಪ್ತ ಮಿತ್ರ ಡ್ಯಾನ್ಸು ಅದನ್ನು ಡ್ಯಾನ್ಸ್ ಮಾಡ್ತಾಯಿದ್ಲು. ನೋಡಿ ಮಗುನ ನಾನು ಎತ್ತಕ್ಕೆ ಆಗಲಿಲ್ಲ, ನಮ್ಮ ಮನೇಲಿರೋರು ಯಾರೂ ಎತ್ತಕ್ಕೆ ಆಗಲಿಲ್ಲ. ಯಾಕಂದರೆ ಮುಟ್ಟಕ್ಕೆ ಹೋದ್ರೇ ಇವ್ರ ಅಪ್ಪ ಇದ್ದಾರಲ್ಲ ಮಗು ಅವರಪ್ಪ, ಮುಟ್ಬೇಡಿ ಮುಟ್ಬೇಡಿ ಎದ್ಬಿಟ್ರೆ ಕಷ್ಟ, ಆಮೇಲೆ ಅಳ್ತಾನೆ ಇರುತ್ತೆ ಅಂತ ಅಂದ್ಬಿಟ್ಟು ಅಂದ್ಬಿಟ್ಟು ಸರಿ ದೂರದಿಂದಲೇ ನೋಡಿಕೊಂಡು ಇಲ್ಲಿ ಮನೆ ಹತ್ರ ಬಂದಮೇಲೆ ವೀಡಿಯೋ ತಗೊತಾ ಇದ್ದೆ. ನೋಡಿ ಈ ಆ ಪಾಪುದು ಅಕ್ಕನೇ ಇವಳು ಬ್ಲ್ಯಾಕ್ ಡ್ರೆಸ್ ಹಾಕೊಂಡವಳಲ್ಲ ಅವರು, ಹಿಂದೆ ನೈಟಿ ಹಾಕ್ಕೊಂಡವ್ರಲ್ಲ ಅವರೇ ಅವ್ರ ಅಜ್ಜಿ. ಈ ಪಾಪುಗೆ ಅಜ್ಜಿ, ನಮಗೆ ಬಂದು ಆಂಟಿ, ಅಂದರೆ ನಮ್ಮ ತಾಯಿಯವರ ತಮ್ಮನ ಹೆಂಡ್ತಿ ಇವರು. ಇವ್ರ ಮನೆ ಫಂಕ್ಷನ್ಗೆ ನಾವು ಬಂದಿರೋದು, ಇವ್ರದ್ದೇ ಮನೆ. ಇವ್ರು ಮೊದಲು ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾಯಿದ್ರು, ಆಮೇಲೆ ರಿಟೈರ್ಡ್ ಆಯಿತು ಅಂತ ಇಲ್ಲಿ ಮೈಸೂರಲ್ಲಿ ಮನೆ ತಗೊಂಡು ಇಲ್ಲಿ ಬಂದ್ಬಿಟ್ಟವ್ರೆ. ಈ ಸುತ್ತ ಕೂತಿರೋರೆಲ್ಲ ನೆಂಟರೆ, ಒಬ್ರೊಬ್ರು ದೊಡ್ಡ ಚಿಕ್ಕಮ್ಮ, ದೊಡ್ಡಪ್ಪ, ದೊಡ್ಡಮ್ಮ, ಈ ಥರ ಮಕ್ಕಳು, ಅವ್ರ ಮಕ್ಕಳೆಲ್ಲ ಇಲ್ಲೇ ಇದ್ದಾರೆ. ಫುಲ್ಲು ಫ್ಯಾಮಿಲಿ ಇಲ್ಲೇ ಇತ್ತು. ನನ್ನ ನನ್ನ ಪಕ್ಕನೂ ಕೂತವ್ರೆ, ಅವ್ರನ್ನೆಲ್ಲ ತೆಗಿಯೋಕ್ಕಾಗಲಿಲ್ಲ. ವೀಡಿಯೋ ತೆಗಿತಾ ಇದ್ರೆ ನನ್ನ ತಂಗಿ ಬೇರೆ, ಏನಕ್ಕೆ ಎಲ್ಲಾನು ವೀಡಿಯೋ ತೆಗಿತಾ ಇರ್ತೀಯಾ ಅಂತ ಕೇಳ್ತಾ ಇದ್ಲು. ನಾನು ಹೇಳಿದ್ನಲ್ವಾ ಯೂಟ್ಯೂಬಲ್ಲಿ ಸ್ವಲ್ಪ ಮುಂದೆ ಹೋದರೆ ಇವ್ರಿಗೆಲ್ಲ ಹೇಳೋದ ಅಂತಿದ್ದೀನಿ, ಅಲ್ಲಿ ಮುಂದಕ್ಕೆ ಹೋಗೋಕ್ಕೆ ಆಗ್ತಾಯಿಲ್ಲ ಫ್ರೆಂಡ್ಸ್. ಅದರಿಂದ ಸರಿ ಹಂಗೆ ಸಸ್ಪೆನ್ಸ್ ಆಗಿ ಇರಲಿ ಬಿಡು, ಯಾವತ್ತಾದರೂ ಒಂದಿನ ಹೇಳ್ಕೊಳ್ಳೋದ ಈ ಥರ ನಾನು ಮಾಡ್ತಾಯಿದ್ದೆ ಅಂತ ಅಂದ್ಬಿಟ್ಟು. ನೋಡಿ ಇಲ್ಲಿ ಒಯ್ತಾ ಇದ್ದಾರಲ್ಲ, ಇವಾಗ ಬಂದ್ರಲ್ಲ ಅವರು ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದು ಈಗ ಆ ಮಗುದು ಡ್ರೆಸ್ ತಗೊಂಡೋಗಿ ಒಳಗಡೆ ಇಡೋಕ್ಕೆ ಹೋಗ್ತಾ ಇದ್ದಾರೆ. ಈಗ ಹೋಗೋದ, ಟೀ ಆಯ್ತಲ್ವಾ, ಮನೆಗೆ ಹೋಗೋದ ನಡಿಯಮ್ಮ ಅಂತ ಇದ್ದೀನಿ. ಯಾರೂ ಎದೊಳ್ತಾ ಇಲ್ಲ, ಅಲ್ಲೇ ಕುತ್ಕೊಂಡು ಎಂಜಾಯ್ ಮಾಡ್ತಾಯಿದ್ರು. ನನಗೇನಂದರೆ ನನಗೆ ಡ್ರೆಸ್ ಚೇಂಜ್ ಮಾಡಿಬಿಡ್ಬೇಕು, ಮಕ್ಳಿಗೆಲ್ಲ ಚೇಂಜ್ ಮಾಡಬೇಕು, ಫೇಸ್ ವಾಶ್ ಮಾಡಿಬಿಡ್ಬೇಕು, ಕುತ್ಕೋಬೇಕು ನೆಮ್ಮದಿಯಾಗಿ ಮನೇಲಿ. ಇವ್ರು ಹೇಳಿದ್ರೆ ಅರ್ಥ ಆಯ್ತಾ ಇಲ್ಲ. ಓ ಇನ್ನೇನು ಮನೆಗೆ ಹೋಗಿ ಏನು ಮಾಡ್ತೀರಾ, ಇರಿ ಊಟ ಮಾಡ್ಕೊಂಡು ಹೋಗುರಂತೆ ಅಂತಾರೆ. ಬೇಡ ಬೇಡ ಅಂದರೂ ಕೇಳ್ತಾ ಇಲ್ಲ. ನಮ್ಮಮ್ಮ ಬಾಮ ಹೋಗೋದ ಅಂದರೆ ಬರ್ತಾನೆ ಇಲ್ಲ. ನಮ್ಮ ತಂಗಿನೂ ಎದ್ದೊಳ್ಳಿಲ್ಲ, ನಮ್ಮ ಅಕ್ಕನೂ ಎದ್ದೊಳ್ಳಿಲ್ಲ, ಯಾರೂ ಎದ್ದೊಳ್ತಿಲ್ಲ. ಸರಿ ಏನು ಮಾಡಲಿ ನಾನು, ಆ, ಕೂತ್ಕೊಂಡೆ. ಆಮೇಲೆ ಊಟ ಹಾಕಿದ್ರು. ಮ್, ಊಟ ಮಾಡಿ ಆಮೇಲೆ ಹೋಗೋ ತನಕ ಪುನಃ ರೆಸ್ಟ್ ತಗೊಳ್ಳಿ, ನೈಟಿ ಎಲ್ಲ ಚೇಂಜ್ ಮಾಡ್ಕೊಂಡು ಕೂತ್ಕೊಂಡು ಮ್, ಆಮೇಲೆ ಹತ್ತು ಗಂಟೆಗೆ ಅವರೇ ಕಾರಲ್ಲಿ ಕರ್ಕೊಂಡೋಗಿ ನಮಗೆ ಮನೆ ಹತ್ರ ಬಿಟ್ಟರು. ಬಂದ ಮೇಲೇನು ನೆಮ್ಮದಿ ಆಯಿತಾ. ಪುನಃ ಪ್ಯಾಕ್ ಮಾಡಬೇಕು, ಬಟ್ಟೆನೆಲ್ಲ ಪ್ಯಾಕ್ ಮಾಡಿಕೊಂಡು ಊರಿಗೆ ಮ ಬೆಳಗ್ಗೆ ಎದ್ದು ರೆಡಿ ಆಗಬೇಕು. ನಮ್ಮ ಮಾಮ ಈ ಮನೇಲಿದ್ದಾಗಲೇ ಒಂದು ನಾಲ್ಕೈದು ಸರಿ ಮಾಡಿಬಿಟ್ರು. ಅದಕ್ಕೆ ಅಲ್ಲಿರೋರು ಒಬ್ಬರು, ಯಾಕೆ ನಿಮ್ಮ ಯಜಮಾನ್ರು ಒಂದು ಐದು ನಿಮಿಷನೂ ಬಿಟ್ಟಿರಲ್ವಾ, ಅದೇನು ಮಾಡ್ತಾನೆ ಅವರೆಲ್ಲ ಫೋನು ಅಂದರು. ನಾನು ಕೋಪ ಬಂದ್ಬಿಡ್ತು ನನಗೆ. ಅಯ್ಯೋ, ನಮ್ಮ ಯಜಮಾನ್ರ ಹತ್ರ ಮಾತಾಡಬಾರ್ದ್ರಾ ನಾವು ಅಂತಂದೆ. ಅಯ್ಯೋ ಮಾತಾಡಮ್ಮ, ಏನಕ್ಕಂದರೆ ನೀವು ಬರೋದೇ ಯಾವಾಗಲೂ ಒಂದು ಸರಿ ಅಲ್ವಾ, ಆವಾಗಲೇ ಎಷ್ಟು ಸರಿ ಮಾಡ್ತಾನೆ ಇದ್ರಲ್ಲ ನಿಮ್ಮ ಹಸ್ಬೆಂಡು ಅಂದರು. ಅದಕ್ಕೆ ಇಲ್ಲ ಅಂತ ಅಂದ್ಬಿಟ್ಟು, ಏನಮ್ಮ ಏನು ಮಾಮ ಅಂತ ಕೇಳಿದ್ರೆ ಮೆತ್ತಗೆ ಕೇಳ್ತಾ ಇದ್ದೆ ಫೋನಲ್ಲಿ. ಅವರು ನಮ್ಮ ಮಾಮ, ಇನ್ನೂ ಅಲ್ಲೇ ಇದೆಯಾ, ಸೌಂಡ್ ಕೇಳಿಸ್ತೈತೆ, ಇನ್ನೂ ಗ- ಬಟ್ಟೆ ಎಲ್ಲ ರೆಡಿ ಮಾಡಲಿಲ್ವ ನೀನು, ಗ ಬೆಳಗ್ಗೆ ಬಾ ಅಂತ ಹೇಳಿದ್ದೀನಿ, ನೀನೇನು ಅಲ್ಲಿ ಇರಬೇಡ, ಅಲ್ಲಿ ಹೋದರೆ ಸಾಕು ಅಲ್ಲೇ ಇದ್ಬಿಡ್ತೀಯಾ ಅಂತ ಬೈತಾಯಿದ್ರು ಫೋನಲ್ಲೇ. ಎಲ್ಲರಿಗೂ ಕೇಳಿಸ್ಬಿಡುತ್ತೆ ಅಂತ ನಾನೇನು ಮಾಡಿದೆ, ಸರಿ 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 ಅಂತ ಅಂದ್ಕೊಂಡೇ ಫೋನ್ನ ಇಟ್ಬಿಟ್ಟೆ. ಈ ರೀತಿ ಇತ್ತು ಫ್ರೆಂಡ್ಸ್ ನಾಮಕರಣದ ಫಂಕ್ಷನ್ನು ಮೈಸೂರ್ದು. ಆ, ಇದ್ರ ಜೊತೆಗೆ ಈ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ like, comment, share, please subscribe ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching, bye.